ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತದ ಅಧ್ಯಾಯವಾದ ಘಾತಾಂಕಗಳು ಮತ್ತು ಘಾತಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 13.3ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಘಾತಾಂಕಗಳು ಮತ್ತು ಘಾತಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 13.3ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಅಭ್ಯಾಸ 13.3ರಲ್ಲಿ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ 1, ಮುಂದೆ ನೀಡಿರುವ ಸಂಖ್ಯೆಗಳನ್ನು ವಿಸ್ತರಿಸಿದ ರೂಪದಲ್ಲಿ ಬರೆಯಿರಿ. ಅದರಲ್ಲಿ ಮೊದಲನೆಯ ಪ್ರಶ್ನೆ 2,79,404. ಇಲ್ಲಿ ವಿಸ್ತರಿಸಿದ ರೂಪದಲ್ಲಿ ಬರಿಬೇಕಾದ್ರೆ ಸ್ಥಾನ ಬೆಲೆ ಕೋಷ್ಟಕ ಗೊತ್ತಿರಬೇಕು. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಕಿಗಳು ಯಾವ್ಯಾವ ಸ್ಥಾನದಲ್ಲಿ ಅದಾವ ಅನ್ನೋ ಗೊತ್ತಿರಬೇಕಾಗ್ತದೆ. ಈಗ 2 ಲಕ್ಷದ ಸ್ಥಾನದಲ್ಲಿದ್ರೆ, 7 10,000 ಸ್ಥಾನದಲ್ಲಿದೆ, 9,000 ಸ್ಥಾನದಲ್ಲಿದೆ, 4 ನೂರರ ಸ್ಥಾನದಲ್ಲಿದೆ, 0 ಹತ್ತರ ಸ್ಥಾನದಲ್ಲಿದೆ, 4 ಬಿಡಿ ಸ್ಥಾನದಲ್ಲಿದೆ. ಅದನ್ನ ನಾವು ವಿಸ್ತರಿಸಿದ ರೂಪದಲ್ಲಿ ಬರೆಯೋದು. 2 ಇಂಟು 1 ಲಕ್ಷ ಪ್ಲಸ್ 7 ಇಂಟು 10,000 ಪ್ಲಸ್ 9 ಇಂಟು 1,000 ಪ್ಲಸ್ 4 into 100 plus 0 into 10 plus 4 into 1 ಆಗ್ತದೆ. ಇನ್ನು ಇದನ್ನ ಏನು ಮಾಡೋದು, ನೆಕ್ಸ್ಟ್ ಮುಂದುವರಿದ ಭಾಗದಲ್ಲಿ ನೋಡಿದಾಗ ಈಗ 1 ಲಕ್ಷನ ನಾವು ಏನು ಮಾಡಬೇಕು, 1 ಲಕ್ಷಕ್ಕೆ 5 ಜೀರೋ ಇದರಿಂದ ಇದನ್ನು 10ರ ಘಾತ 5 ಅಂತ ಬರ್ಕೋಬೋದು. ಅದಕ್ಕೆ 2 ಇಂಟು 10ರ ಘಾತ 5 ಆಗ್ತದೆ. ಪ್ಲಸ್ 7 ಇಂಟು 10,000 ಅಂದಾಗ 7 ಇಂಟು 10ರ ಘಾತ 4 ಆಗ್ತದೆ. ಪ್ಲಸ್ 9 ಇಂಟು 10ರ ಘಾತ 3 ಪ್ಲಸ್ 4 ಇಂಟು 10ರ ಘಾತ 2 ಪ್ಲಸ್ 0 ಇಂಟು 10ರ ಘಾತ 1 ಪ್ಲಸ್ 1ನ್ನು ನಾವು ಹಿಂಗೆ ಬರ್ಕೋಬೋದು, 10ರ ಘಾತ 0 ಅಂತ ಬರ್ಕೋಬೋದು. ಆವಾಗ 4 ಇಂಟು 10ರ ಘಾತ 0 ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ 30,06,194. ಇದನ್ನು ವಿಸ್ತರಿಸಿದ ರೂಪದಲ್ಲಿ ಬರೆದಾಗ 3 ಇಂಟು 10 ಲಕ್ಷ, 3 ಇಂಟು 10 ಲಕ್ಷ ಪ್ಲಸ್ 0 ಇಂಟು 1 ಲಕ್ಷ ಪ್ಲಸ್ 0 ಇಂಟು 10,000 ಪ್ಲಸ್ 6 ಇಂಟು 1 ಲಕ್ಷ ಪ್ಲಸ್ 1 ಇಂಟು 100 ಪ್ಲಸ್ 9 ಇಂಟು 10 ಪ್ಲಸ್ 4 ಇಂಟು 1. ಈಗ 3 ಇಂಟು 10 ಲಕ್ಷನ ನಾವು ಘಾತಾಂಕಕ್ಕೆ ಏರಿಸಿದಾಗ 10ರ ಘಾತ 6 ಆಗ್ತದೆ. ಆವಾಗ 3 ಇಂಟು 10ರ ಘಾತ 6 ಪ್ಲಸ್ 0 ಇಂಟು 10ರ ಘಾತ 5 ಪ್ಲಸ್ 0 ಇಂಟು 10ರ ಘಾತ 4 ಪ್ಲಸ್ 6 ಇಂಟು 10ರ ಘಾತ 3 ಪ್ಲಸ್ 1 ಇಂಟು 10ರ ಘಾತ 2 ಪ್ಲಸ್ 9 ಇಂಟು 10ರ ಘಾತ 1 ಪ್ಲಸ್ 4 ಇಂಟು 10ರ ಘಾತ 0 ಆಗ್ತದೆ.
2,80 28,06,196. ಇದನ್ನು ವಿಸ್ತರಿಸಿದ ರೂಪದಲ್ಲಿ ಬರೆದಾಗ 2 ಲಕ್ಷ 2 ಇಂಟು 10 ಲಕ್ಷ ಪ್ಲಸ್ 8 ಇಂಟು 1 ಲಕ್ಷ ಪ್ಲಸ್ 0 ಇಂಟು 10,000 ಪ್ಲಸ್ 6 ಇಂಟು 1,000 ಪ್ಲಸ್ 1 ಇಂಟು 100 ಪ್ಲಸ್ 9 ಇಂಟು 10 ಪ್ಲಸ್ 6 ಇಂಟು 1. ಇದನ್ನು ಘಾತಾಂಕ ರೂಪದಲ್ಲಿ ಬರೆದಾಗ ಏನಾಗ್ತದೆ? 2 ಇಂಟು 10ರ ಘಾತ 6 ಪ್ಲಸ್ 8 ಇಂಟು 10ರ ಘಾತ 5 ಪ್ಲಸ್ 0 ಇಂಟು 10ರ ಘಾತ 4 ಪ್ಲಸ್ 6 ಇಂಟು 10ರ ಘಾತ 3 ಪ್ಲಸ್ 1 ಇಂಟು 10ರ ಘಾತ 2 ಪ್ಲಸ್ 9 ಇಂಟು 10ರ ಘಾತ 1 ಪ್ಲಸ್ 6 ಇಂಟು 10ರ ಘಾತ 0 ಆಗ್ತದೆ. 1,20,719. ಇದನ್ನು ವಿಸ್ತರಿಸಿದ ರೂಪದಲ್ಲಿ ಬರೆದಾಗ 1 ಇಂಟು 1 ಲಕ್ಷ ಪ್ಲಸ್ 2 ಇಂಟು 10,000 ಪ್ಲಸ್ 0 ಇಂಟು 1,000 ಪ್ಲಸ್ 7 ಇಂಟು 100 ಪ್ಲಸ್ 1 ಇಂಟು 10 ಪ್ಲಸ್ 9 ಇಂಟು 1. ಇದನ್ನು ಘಾತಾಂಕ ರೂಪದಲ್ಲಿ ಬರೆದಾಗ 1 ಇಂಟು 10ರ ಘಾತ 5 ಪ್ಲಸ್ 2 ಇಂಟು 10ರ ಘಾತ 4 ಪ್ಲಸ್ 0 ಇಂಟು 10ರ ಘಾತ 3 ಪ್ಲಸ್ 7 ಇಂಟು 10ರ ಘಾತ 2 ಪ್ಲಸ್ 1 ಇಂಟು 10ರ ಘಾತ 1 ಪ್ಲಸ್ 9 ಇಂಟು 10ರ ಘಾತ 0 ಆಗ್ತದೆ. ಇನ್ನು 20,068, 20,068. ಇದನ್ನು ವಿಸ್ತರಿಸಿದ ರೂಪದಲ್ಲಿ ಬರೆದಾಗ 2 ಇಂಟು 10,000 ಪ್ಲಸ್ 0 ಇಂಟು 1,000 ಪ್ಲಸ್ 0 ಇಂಟು 100 ಪ್ಲಸ್ 6 ಇಂಟು 1 ಪ್ಲಸ್ 6 ಇಂಟು 10 ಆಗಬೇಕು ಪ್ಲಸ್ 8 ಇಂಟು 0. ಇಲ್ಲಿ 6 ಇಂಟು 10 ಆಗಬೇಕದು, ಇದು 10 ಆಗಬೇಕು ಪ್ಲಸ್ 8 ಇಂಟು 1. ಇದನ್ನು ನಾವು ಘಾತಾಂಕ ರೂಪದಲ್ಲಿ ಬರೆದಾಗ ಏನಾಗ್ತದಂದ್ರೆ 2 ಇಂಟು 10ರ ಘಾತ 4 ಪ್ಲಸ್ 0 ಇಂಟು 10ರ ಘಾತ 3 ಪ್ಲಸ್ 0 ಇಂಟು 10ರ ಘಾತ 2 ಪ್ಲಸ್ 6 ಇಂಟು 10ರ ಘಾತ 1 ಪ್ಲಸ್ 8 ಇಂಟು 10ರ ಘಾತ 0 ಆಗ್ತದೆ. ಪ್ರಶ್ನೆ ಸಂಖ್ಯೆ 2, ಮುಂದಿನ ವಿಸ್ತರಣಾ ರೂಪದಲ್ಲಿರುವ ಪ್ರತಿಯೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ರಿವರ್ಸ್ ಕೊಟ್ಟಿದ್ದಾರೆ, ವಿಸ್ತರಿಸಿದ ರೂಪದಲ್ಲಿ ಕೊಟ್ಟಿರೋ ಸಂಖ್ಯೆಯನ್ನು ಬರೀಬೇಕು. ನೋಡ್ರಿ, ಅದರಲ್ಲಿ ಮೊದಲನೇ ಪ್ರಶ್ನೆ 8 ಇಂಟು 10ರ ಘಾತ 4 ಪ್ಲಸ್ 6 ಇಂಟು 10ರ ಘಾತ 3 ಪ್ಲಸ್ 0 ಇಂಟು 10ರ ಘಾತ 2 ಪ್ಲಸ್ 4 ಇಂಟು 10ರ ಘಾತ 1 ಪ್ಲಸ್ 5 ಇಂಟು 10ರ ಘಾತ 0 ಆಗ್ತದೆ. ನೋಡ್ರಿ, 8 ಇಂಟು 10ರ ಘಾತ 0, 10ರ ಘಾತ 4 ಅಂದಾಗ 4 0 ಬರ್ತದೆ. ಅವಾಗ 8 ಇಂಟು 1ರ ಮುಂದೆ 4 0 ಅಂದಾಗ 10,000 ಆಗ್ತದೆ. ಪ್ಲಸ್ 6 ಇಂಟು 10ರ ಘಾತ 3 ಅದ. 10ರ ಘಾತ 3 ಅಂದ್ರೆ ತಿಳ್ಕೊಬೇಕು ವಿದ್ಯಾರ್ಥಿಗಳು, 3 ಅಂದಾಗ 3 ಜೀರೋ ಬರ್ತವೆ. ಒಂದರ ಮುಂದೆ 3 ಜೀರೋ ಅಂದರೆ 1000 ಆಗ್ತದೆ. ಅವಾಗ 6 ಇಂಟು 1000 ಪ್ಲಸ್ 0 ಇಂಟು 10ರ ಘಾತ 2 ಅಂದಾಗ 100 ಆಗ್ತದೆ. ಪ್ಲಸ್ 4 ಇಂಟು 10ರ ಘಾತ 1 ಅಂದರೆ 1 10 ಆಗ್ತದೆ. ಪ್ಲಸ್ 5 ಇಂಟು 10ರ ಘಾತ 0, 5 ಇಂಟು 10ರ ಘಾತ 0 ಬೆಲೆ 1 ಆಗ್ತದೆ. ನಂತರ 8 ಇಂಟು 10,000 ಮಾಡಿದಾಗ 80,000 ಪ್ಲಸ್ 6 ಇಂಟು 10,000 ಮಾಡಿದಾಗ 6,000, 0 ಇಂಟು 100 ಮಾಡಿದಾಗ 0, 4 ಇಂಟು 10 40 ಪ್ಲಸ್ 5 ಗುಣಲೆ 1 5. ನಂತರ 80,000ದಲ್ಲಿ 6,000 ಕೂಡಿಸ್ಬೇಕು, 86,000. 86,045 ಕೂಡಿಸಿದಾಗ 86,045. ಇನ್ನು 4 ಇಂಟು 10ರ ಘಾತ 5 ಪ್ಲಸ್ 5 ಇಂಟು 10ರ ಘಾತ 3 ಪ್ಲಸ್ 3 ಇಂಟು 10ರ ಘಾತ 2 ಪ್ಲಸ್ 2 ಇಂಟು 10ರ ಘಾತ 0. ನೋಡಿರಿ, 4 ಇಂಟು 10ರ ಘಾತ 5 ಅಂದಾಗ 5 0, ಒಂದರ ಮುಂದೆ 5 0 ಅಂದಾಗ 1 ಲಕ್ಷ ಆಗ್ತದೆ. 4 ಇಂಟು 1 ಲಕ್ಷ ಪ್ಲಸ್ 5 ಇಂಟು 1000 ಪ್ಲಸ್ 3 ಇಂಟು 100 ಪ್ಲಸ್ 2 ಇಂಟು 1. 4 ಇಂಟು 1 ಲಕ್ಷ ಅಂದಾಗ 4 ಲಕ್ಷ ಪ್ಲಸ್ 5 ಇಂಟು 1000 5,000 ಪ್ಲಸ್ 3 ಇಂಟು 100 300 ಪ್ಲಸ್ 2 ಇಂಟು 100 2 ಇಂಟು 1 2. ಇವನ್ನೆಲ್ಲ ಕೂಡಿಸಿದಾಗ 4,05,302 ಆಗ್ತದೆ. ಮೂರನೇ ಪ್ರಶ್ನೆ, 3 ಇಂಟು 10ರ ಘಾತ 4 ಪ್ಲಸ್ 7 ಇಂಟು 10ರ ಘಾತ 2 ಪ್ಲಸ್ 5 ಇಂಟು 10ರ ಘಾತ 0 0. ಆಗ 3 ಇಂಟು 10ರ ಘಾತ 4 ಅಂದಾಗ 4 0 ಆಗ್ತದೆ. ಅವಾಗ 10,000 ಆಗ್ತದೆ. 3 ಇಂಟು 10,000 ಪ್ಲಸ್ 7 ಇಂಟು 100 ಪ್ಲಸ್ 5 ಇಂಟು 1 ಆಗ್ತದೆ. ಆಗ 3 ಇಂಟು 10,000 ಅಂದಾಗ 30,000 ಪ್ಲಸ್ 7 ಇಂಟು 100 700 ಪ್ಲಸ್ 5 ಆಗ್ತದೆ. ಆಗ 30,000ದಲ್ಲಿ 705 ಕೂಡಿಸಿದಾಗ 30,705 ಆಗ್ತದೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, 9 ಗುಣಲೆ 10ರ ಘಾತ 5 ಪ್ಲಸ್ 2 ಗುಣಲೆ 10ರ ಘಾತ 2 ಪ್ಲಸ್ 3 ಗುಣಲೆ 10ರ ಘಾತ 1. ಆಗ 9 ಇಂಟು 10ರ ಘಾತ 5 ಹಂಗೆ 1 ಲಕ್ಷ ಆಗ್ತದೆ. 9 ಇಂಟು 1 ಲಕ್ಷ ಪ್ಲಸ್ 2 ಇಂಟು 100 ಪ್ಲಸ್ 3 ಇಂಟು 10. ಆಗ 9 ಲಕ್ಷದಾಗ 230 ಕೂಡ್ಸೋಣ. ಆಗ 9,00,230 ಆಗ್ತದೆ. ಮುಂದಿನವುಗಳನ್ನು ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ವಿದ್ಯಾರ್ಥಿ ತಿಳ್ಕೊಬೇಕು, ಆದರ್ಶ ರೂಪ ಅಂದಾಗ ಘಾತಾಂಕಕ್ಕೆ ಏರಿಸಬೇಕಾಗ್ತದೆ, 10ರ ಘಾತದಲ್ಲಿ ಬರೀಬೇಕಾಗ್ತದೆ. ನೋಡಿ, 5ರ ಮುಂದೆ ಎಷ್ಟು ಜೀರೋ ಇದಾವೆ ನೋಡ್ರಿ, 5 ಕೋಟಿ ಅದ. ಬಿಡಿ 10 100 ಸಾವಿರ 10,000 ಲಕ್ಷ 10 ಲಕ್ಷ ಕೋಟಿ ಆಗ್ತದೆ. 5 ಕೋಟಿ ಅದ ಅದು. 5 ಕೋಟಿಗೆ ಎಷ್ಟು ಜೀರೋ ಬರ್ತದೆ? 7 ಜೀರೋ. ಆವಾಗ 5 ಇಂಟು 10ರ ಘಾತ 7 ಆಗ್ತದೆ. ಇನ್ನು 70 ಲಕ್ಷ, 70 ಲಕ್ಷಕ್ಕೆ 6 ಜೀರೋ ಅದ. 6 ಜೀರೋದಿಂದ 7 ಇಂಟು 10ರ ಘಾತ 6 ಆಗ್ತದೆ. ನಂತರ ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳು, 1 2 3 4 5 6 7 8 9 ಸ್ಥಾನ ಸರಿಸಿಡಬೇಕು. 9 ಅಂದಾಗ 10ರ ಘಾತ 9, ಆಗ 3.1865 ಇಂಟು 10ರ ಘಾತ 9 ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿಂದ ನೋಡಿ, ಒಂದು ಸ್ಥಾನ, 2 3 4 5 ಸ್ಥಾನ ಅಂದಾಗ 10ರ ಘಾತ 5, ಆಗ 3.90878 ಇಂಟು 10ರ ಘಾತ 5 ಆಗ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು 39,087.8 ಅದ. ಇಲ್ಲಿ ಪಾಯಿಂಟ್ ಇಲ್ಲಿ ಇರ್ತಕ್ಕಂಥದ್ದನ್ನು ಇಲ್ಲಿ ಬರಬೇಕದು. ಅಲ್ಲಿ ಬರ್ಬೇಕಾದ್ರೆ 4 ಸ್ಥಾನ ಸರಿಸಬೇಕು. 4 ಸ್ಥಾನ ಅಂದ್ರೆ 10ರ ಘಾತ 4 ಆಗ್ತದೆ. ಅವಾಗ 3.90878 ಇಂಟು 10ರ ಘಾತ 4 ಆಗ್ತದೆ. ಇನ್ನು 3908.78, ಅವಾಗ ಇಲ್ಲಿ ಬಿಂದುವಿನ ಮುಂದೆ 3 ಸ್ಥಾನ ಸರಿಸಿಡಬೇಕು. ಅವಾಗ 10ರ ಘಾತ 3 ಆಗ್ತದೆ. ಇನ್ನು 3.90878 ಇಂಟು 10 3 ಆಗ್ತದೆ. ಮುಂದೆ ನೀಡಿರುವ ಹೇಳಿಕೆಗಳಲ್ಲಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ, ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ 384 ಲಕ್ಷ ಮೀಟರ್ ಅದ. ಅವಾಗ 384 ಲಕ್ಷ ಮೀಟರ್ನ ಘಾತಾಂಕ ರೂಪದಲ್ಲಿ ಆದರ್ಶ ರೂಪದಲ್ಲಿ ಬರೆದಾಗ ಇಲ್ಲಿ 3 ಸ್ಥಾನ, 3 ಸ್ಥಾನ, ಇಲ್ಲಿ 2 ಸ್ಥಾನ, ಟೋಟಲ್ ಆಗಿ 8 ಸ್ಥಾನ, 10ರ ಘಾತ 8 ಆಗ್ತದೆ. ಅವಾಗ 3.84 into 10 8 metre ಆಗ್ತದೆ. ನಿರ್ವಾತದಲ್ಲಿ ಬೆಳಕಿನ ವೇಗ 30 ಲಕ್ಷ ಮೀಟರ್ ಪರ್ ಸೆಕೆಂಡ್ ಅದ. 30 ಲಕ್ಷ ಮೀಟರ್ ಪರ್ ಸೆಕೆಂಡ್ ಅಂದ್ರೆ 300 ಲಕ್ಷ ಮೀಟರ್ ಪರ್ ಸೆಕೆಂಡ್ ಅಂದಾಗ ಇದನ್ನು ನಾವು ಘಾತಾಂಕ ರೂಪ ಉಪಯೋಗಿಸಿದಾಗ ಇಲ್ಲಿಂದ ನೋಡ್ರಿ, 1 3 6 ಇಲ್ಲಿ 2 ಅಂದರೆ 8 ಸ್ಥಾನ, 10ರ ಘಾತ 8 ಆಗ್ತದೆ. ಅವಾಗ 3 into 10 8 metre per second ಆಗ್ತದೆ. ಇನ್ನು ಭೂಮಿಯ ವ್ಯಾಸ ಎಷ್ಟದ ಅಂದಾಗ 1,27,56,000 ಮೀಟರ್ ಅದ. ಇದನ್ನು ಘಾತಾಂಕಕ್ಕೆ ಏರಿಸಿದಾಗ 3 ಸ್ಥಾನ, 2 ಇಲ್ಲಿ 2 ಅಂದರೆ 7 ಸ್ಥಾನ, 1.2756 ಇಂಟು 10ರ ಘಾತ 7 ಮೀಟರ್ ಆಗ್ತದೆ. ಸೂರ್ಯನ ವ್ಯಾಸ 1,40,000 ಲಕ್ಷ 400 ಲಕ್ಷ ಮೀಟರ್ ಅದ. ಆಗ ಇಲ್ಲಿ ಸ್ಥಾನ ನೋಡಿದಾಗ 3 3 3 9 ಸ್ಥಾನ, ಆಗ 1.4 ಇಂಟು 10ರ ಘಾತ 9 ಮೀಟರ್ ಬರ್ತದೆ. ಒಂದು ಗ್ಯಾಲಕ್ಸಿಯಲ್ಲಿ ಸರಿಸುಮಾರು 10 100 ಕೋಟಿ ನಕ್ಷತ್ರಗಳಿವೆ. 100 ಕೋಟಿ ಅಂದರೆ 1 ಇಂಟು 100 ಕೋಟಿಗಿಂತ ಜಾಸ್ತಿ ಆಗ್ತದೆ ಅದು. ಅದನ್ನು ಘಾತಾಂಕ ರೂಪದಲ್ಲಿ ಇರಿಸಿದಾಗ 1 ಇಂಟು 10ರ ಘಾತ 11 ಆಗ್ತದೆ, 10ರ ಘಾತ 11.
ನಮ್ಮ ವಿಶ್ವವು ಸುಮಾರು 12 ಮುಂದೆಷ್ಟು 9 ಜೀರೋ ಅದಾವು ವರ್ಷದ ಹಳೆಯದಷ್ಟು ಎಂದು ಅಂದಾಜಿಸಲಾಗಿದೆ. ಅಂದಾಗ 1.2 ಇಂಟು 10ರ ಘಾತ 10 ಆಗ್ತದೆ. ಇನ್ನು ಆಕಾಶಗಂಗೆ ಗ್ಯಾಲಕ್ಸಿಯ ಕೇಂದ್ರ ಬಿಂದುವಿನಿಂದ ಸೂರ್ಯನಿಗಿರುವ ಅಂತರವನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಷ್ಟು ಮೀಟರ್ ಅದ. ಇದನ್ನು ಅಂದಾಜು ಘಾತಾಂಕ ರೂಪದಲ್ಲಿ ಬರೆದಾಗ 3 ಇಂಟು 10 20 ಮೀಟರ್ ಆಗ್ತದೆ. ಯಾಕಂದ್ರೆ 20 ಜೀರೋ ಅದಾವ ಇಲ್ಲಿ. ಏನು ಸರಿ, 3 3 6 9 12 15 18 20. ಇನ್ನು 1.8 ಗ್ರಾಮ್ ತೂಕವಿರುವ ಒಂದು ಹನಿ ನೀರಿನಲ್ಲಿ ಇಷ್ಟು ಕಣಗಳಿರ್ತಾವು ಅಂದ್ರೆ 6.023, 6.023 into 10 22 ಆಗ್ತದೆ. ಇನ್ನು ಭೂಮಿಯು ಇಷ್ಟು ಘನ ಕಿಲೋಮೀಟರ್ ಸಮುದ್ರ ನೀರನ್ನು ಹೊಂದಿದೆ, 1,353,00,000 ಅದ. ಅವಾಗ 1.353 into 10 9 ಅದಾಗ್ತದೆ. ಮಾರ್ಚ್ 2001ರ ಪ್ರಕಾರ ಭಾರತದ ಜನಸಂಖ್ಯೆ 1,27,00,000 ಅಂದಾಗ ಘಾತಾಂಕ ರೂಪದಲ್ಲಿ ಬರೆದಾಗ 1.027 into 10 9 ಆಗ್ತದೆ. ಇಷ್ಟು ಅಭ್ಯಾಸ 13.3ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.